Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ರೆಸಿಪಿ ತಂದಿದ್ದೇನೆ. ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಸಬ್ಬಸಿಗೆ ಸೊಪ್ಪು ಮತ್ತು ಹೆಸರು ಬೇಳೆ ಹಾಕಿ ನಾನೊಂದು ಸಿಂಪಲ್ ಆಗಿರುವಂಥ ಪದಾರ್ಥ ಮಾಡ್ತಾಯಿದ್ದೀನಿ. ಒಂದು ನಾಲ್ಕೈದು ಪದಾರ್ಥ ಇದ್ದರೆ ಸಾಕು, ಅಷ್ಟರಲ್ಲೇ ಮಾಡ್ತಾಯಿದ್ದೀನಿ. ರೊಟ್ಟಿ ಚಪಾತಿಗಂತೂ ಸೂಪರಾಗಿರುತ್ತೆ. ಸೈಡ್ ಡಿಶ್ ಆಗಿ ಅನ್ನಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಸಬ್ಬಸಿಗೆ ಹೆಸರು ಬೇಳೆ ಹಾಕಿ ಪಲ್ಯ ಮಾಡಲಿಕ್ಕೆ ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಕೊಂಡಿದ್ದೇನೆ, ಚಿಕ್ಕ ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಇದು ಎಣ್ಣೆ ಕಾಯಿಲಿ ಚೆನ್ನಾಗಿ ಈ ಥರ ಮಾಡ್ಕೋಬೇಕು, ಗ್ಯಾಸ್ ಮೇಲೆ ಕೆರಟೋದಿಲ್ಲ ಅಂಥೇಳಿ ಅಷ್ಟೇ. ನೋಡಿ, ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿ ನಾನು ಇದನ್ನು ಸ್ವಲ್ಪ ಅವಳು ಚವಳು ಕುಟ್ಕೊಂಡಿದ್ದೇನೆ. ಈ ಥರ ಇದನ್ನು ಎಣ್ಣೆಯಲ್ಲಿ ಈಗ ನಾನು ಬಾಡಿಸ್ಕೊತೇನೆ. ತುಂಬ ಸಿಂಪಲ್ ಆಗಿರುವಂಥ ಪದಾರ್ಥ ಮಾಡ್ತಾಯಿದ್ದೀನಿ. ತುಂಬ ಪದಾರ್ಥ ಹಾಕಿ ಏನಿಲ್ಲ, ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಹಾಗೆ ಎಲ್ಲರೂ ತಿನ್ಬೋದು, ಒಬ್ಬರೇ ಅಂತೇನಲ್ಲ, ಎಲ್ರಿಗೂ ತುಂಬಾ ಒಳ್ಳೆಯದು ಇದು. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸಿದು ನಾನು ಮಿಕ್ಸಿಯಲ್ಲಿ ರುಬ್ಬಿ ಹಾಕ್ತಾಯಿದ್ದೀನಿ. ಇದನ್ನು ನೀವು ಬೇಕಾದರೆ ಕಟ್ ಮಾಡಿ ಸಹ ಹಾಕ್ಕೋಬೋದು. ಕಟ್ ಮಾಡಿ ಹಾಕಿದರೆ ತೆಗೆದು ಹಾಕ್ತಾರೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಇದನ್ನು ಮಾಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಉಪ್ಪು ಬೇಕಲ್ಲ ನಮಗೆ ಅಷ್ಟು ಉಪ್ಪನ್ನು ನಾನು ಇಲ್ಲಿ ಹಾಕಿದ್ದೇನೆ. ಇದಕ್ಕೆ ಗ್ಯಾಸ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ, ಕೆರಡ್ಲಿಕ್ಕೆ ಕೆಡತದೆ ಇದು. ಈಗ ನಾನು ಏನು ಮಾಡ್ತೀನಪ್ಪ ಅಂತಂದು ನೋಡಿ, ಇಲ್ಲಿ ನಾನು ಇದು ಹೆಸರು ಬೇಳೆ, ಇದು ಅಂಗಡಿಯಿಂದ ತಂದಿರುವಂಥ ಹೆಸರು ಬೇಳೆ ಎಲ್ಲ ನಾವು ಮನೆಯಲ್ಲೇ ಮಾಡ್ತೀವಿ ನೋಡಿ, ಅದು ಹೆಸರು ಬೇಳೆ. ಸ್ವಲ್ಪ ಇದರಲ್ಲಿ ಸಿಪ್ಪೆ ಎಲ್ಲ ಇದೆ. ಇದನ್ನು ಒಂದು ಗಂಟೆಗಳ ಕಾಲ ನಾನು ನೆನೆ ಹಾಕಿದ್ದೆ ಫ್ರೆಂಡ್ಸ್. ಈಗ ಇದನ್ನು ಹಾಕಿಬಿಡ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕು. ಇದರೊಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಎಂಟು ನಿಮಿಷದವರೆಗೆ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಈಗ ಚೆನ್ನಾಗಿ ಇದು ಬೇಯಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ಈಗ ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ ಇದಕ್ಕೆ. ನೋಡಿ, ಇಲ್ಲಿ ನಾನು ಒಂದು ಕಪ್ನಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಇದು ಚೆನ್ನಾಗಿ ಈಗ ಸ್ವಲ್ಪ ಬೇಳೆ ನಮಗೆ ಕುದಿಬೇಕು. ಇದು ಈಗ ಕುದೀಲಿ, ಐದರಿಂದ ಎಂಟು ನಿಮಿಷದ ಕಾಲ ಚೆನ್ನಾಗಿ ಕುದೀಲಿ. ನೋಡಿ, ಈಗ ನಾನಿಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೇನೆ. ಈಗ ಇದು ಕರೆಕ್ಟಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಕಟ್ ಮಾಡಿ ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂಥ ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಇದಕ್ಕೆ ಎಲ್ಲವನ್ನು ಹಾಕಿಬಿಡ್ತೇನೆ ಈಗ. ನೋಡಿ, ಇದನ್ನು ನಾನೀಗ ಎಲ್ಲವನ್ನು ಚೆನ್ನಾಗಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡಬೇಕು.
ನೋಡಿ, ಬೇಳೆ ಒಟ್ಟಿಗೆ ಮಿಕ್ಸ್ ಆಗಬೇಕು. ಇದು ತುಂಬ ಒಳ್ಳೆಯದಿದು, ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಿರುತ್ತೆ, ಸೂಪರಾಗಿರುತ್ತೆ, ಪದಾರ್ಥ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗೆಲ್ಲ ಮಿಕ್ಸ್ ಆದಮೇಲೆ ನಾವು ಸೊಪ್ಪು ತೊಳೆದಿರೋದ್ರಿಂದ ಅದು ಕೂಡ ಸ್ವಲ್ಪ ನೀರು ಬಿಡುತ್ತೆ. ಸೊಪ್ಪು ಕ್ಲೀನ್ ಮಾಡಿ ತೊಳೆದಿದ್ದೆ, ಅದು ನೀರು ಬಿಟ್ಟಿದೆ ನೋಡಿ ಎಷ್ಟು ಚೆನ್ನಾಗಿ. ಈಗ ಇದನ್ನು ಸೊಪ್ಪು ಹಾಕಿದ ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ನೀವು ಬೇಳೆ ಬೇಕಂದರೆ ಇನ್ನೂ ಕೂಡ ಜಾಸ್ತಿ ಹಾಕ್ಕೋಬೋದು. ಇದು ಹರು ಇದರ ಸಬ್ಬಸಿಗೆ ಸೊಪ್ಪಿನ ಪದಾರ್ಥ ಆಗಿರೋದ್ರಿಂದ ನಾನಿಲ್ಲಿ ಎರಡು ಕಟ್ಟು ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೆ. ಮತ್ತು ಚಿಕ್ಕ ಬೌಲಿಂದ ಒಂದು ಬೌಲು ಇಲ್ಲಿ ಇದ್ರ ಬೇಳೆ ತೊಗೊಂಡಿದ್ದೆ, ಹೆಸರು ಬೇಳೆ. ನೋಡಿ, ಈಗ ಇದು ಬೇಯಲಿ ಚೆನ್ನಾಗಿ. ಫ್ರೆಂಡ್ಸ್, ಇದು ರೆಡಿಯಾಗಿದೆ ಈಗ ಸಬ್ಬಸಿಗೆ ಸೊಪ್ಪು ಹೆಸರು ಬೇಳೆ ಪದಾರ್ಥ. ರೊಟ್ಟಿ, ಚಪಾತಿಗೆ ಮತ್ತು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಸಿಂಪಲ್ಲಾಗಿ ಮಾಡಿದ್ದೇನೆ, ತುಂಬ ಪದಾರ್ಥ ಹಾಕಿಲ್ಲ, ಏನಿಲ್ಲ, ಸಿಂಪಲ್ಲಾಗಿ ಮಾಡಿರೋದ್ರಿಂದ ಇಲ್ಲಿ ನಾನು ನೋಡಿ ಇಷ್ಟು ಈಗ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಮೆಂತ್ಯ ಪಲ್ಯ ಹೆಸರು ಬೇಳೆ ಪದಾರ್ಥ ತುಂಬ ಟೇಸ್ಟಿಯಾಗಿ ಚಪಾತಿ, ರೊಟ್ಟಿಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ. ಅದರಲ್ಲೂ ಬಾಣಂತಿಯರಿಗಂತೂ ತುಂಬಾ ಒಳ್ಳೇದು ನೋಡಿ. ಇದು ಆರೋಗ್ಯಕರವಾದ ಪದಾರ್ಥ. ಸಿಂಪಲ್ಲಾಗಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್, ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.